ಜಿಲ್ಲೆಯಲ್ಲಿ ನಡೆದಂಥ ಘಟನೆ ಇದು. ಮದುವೆಯಾದ ಕೆಲವೇ ಕೆಲವು ಗಂಟೆಗಳಲ್ಲಿ ಗಂಡನ ಹೆಣ ಬಿದ್ದಿದೆ. ಆಸ್ತಿಗಾಗಿ ಕಟ್ಟಿಕೊಂಡ ಗಂಡನನ್ನೇ ಹೆಂಡತಿ ಕೊಂದಿದ್ದಾಳೆ. 45 ವರ್ಷ ವಯಸ್ಸಿನ ಇಂದ್ರ ಕುಮಾರ್ ತಿವಾರಿ ಮೃತ ವ್ಯಕ್ತಿ. ಉತ್ತರ ಪ್ರದೇಶದ ಕುಶಿನಗರ ಜಿಲ್ಲೆಯಲ್ಲಿ ನಡೆದಿರುವಂಥ ಘಟನೆ ಇದು. ಆನ್ಲೈನ್ನಲ್ಲಿ ಇಂದ್ರ ಕುಮಾರ್ಗೆ ಸಾಹಿಬಾ ಪರಿಚಯವಾಗಿದೆ. ನಕಲಿ ಆಧಾರ್ ಕಾರ್ಡ್ ಬಳಸಿ ಗುರುತು ಮರೆಮಾಚಿದ್ದ ಸಾಹಿಬಾ ಇಂದ್ರ ಕುಮಾರ್ಗೆ ಸೇರಿದ್ದ ಅಪಾರ ಆಸ್ತಿ ಕಬಳಿಸುವುದಕ್ಕೆ ಈಗ ಕೊಲೆ ಮಾಡಲಾಗಿದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಏನ್ ಘಟನೆ ಇದು, ಯಾಕಾಗಿ ಕೊಲೆ ಆಗಿದೆ?
ರಾಮ್, 45 ವರ್ಷ ವಯಸ್ಸಿನ ಇಂದ್ರಕುಮಾರ್ ಏನಿದ್ದಾರೆ ಅವರು ತಮ್ಮ ಪತ್ನಿ ಮೃತಪಟ್ಟಿರ್ತಾರೆ. ಹಾಗಾಗಿ ಅವರು ಏಕಾಂಗಿಯಾಗಿರ್ತಾರೆ. ಈ ಸಂದರ್ಭದಲ್ಲಿ ಫೇಸ್ಬುಕ್ ಮೂಲಕ ಒಂದು ಯುವತಿ ಪರಿಚಯ ಆಗ್ತಾರೆ. ಆಕೆ ತನ್ನನ್ನು ತಾನು ಸಾಯಿಬಾ ಅಂತ ಪರಿಚಯ ಮಾಡ್ಕೊಂತಾಳೆ. ಆದ್ರೆ ಆ ಯುವತಿಯ ನಿಜನಾಮ ಬೇರೆ ಆಗಿರುತ್ತೆ. ಆಕೆ ನಕಲಿ ಆಧಾರ್ ಕಾರ್ಡ್ ನ ತೋರಿಸ್ಬಿಟ್ಟು ತಾನು ಸಾಯಿಬಾ ಅಂತೇಳಿ, ತಾನು ಇನ್ನೂ ಅವಿವಾಹಿತೆ ಅಂತ ಹೇಳ್ಬಿಟ್ಟು ಇಂದ್ರಕುಮಾರ್ಗೆ ನಂಬಿಸ್ತಾರೆ. ಏನಕ್ಕೆ ಅಂದ್ರೆ ಇಂದ್ರಕುಮಾರ್ ಬಳಿ ಅಪಾರವಾದ ಆಸ್ತಿ ಇದೆ ಅಂತ ಗೊತ್ತಿರುತ್ತೆ. ಹೇಗಾದ್ರೂ ಮಾಡಿ ಆ ಆಸ್ತಿನ ಲಪ್ಟಾಯಿಸ್ಬೇಕು ಅಂತ ಹೇಳ್ಬಿಟ್ಟು ಆಕೆ ನಕಲಿ ಗುರುತನ್ನ ಹೇಳ್ಕೊಂಡು ಇಂದ್ರಕುಮಾರ್ನ ಮದ್ವೆ ಆಗೋದಕ್ಕೆ ಸಂಚು ರೂಪಿಸ್ತಾಳೆ. ತನ್ನ ಸಹಚರ ಜೊತೆ ಸೇರಿ ಒಂದು ನಕಲಿ ಮದ್ವೆ ಸಮಾರಂಭನ ಏರ್ಪಡಿಸ್ತಾರೆ. ಆ ಸಮಾರಂಭಕ್ಕೆ ಇಂದ್ರಕುಮಾರ್ನ ಸಂಬಂಧಿಕರು ಯಾರು ಹೋಗಿರೋದಿಲ್ಲ, ಮತ್ತೆ ಆ ಮದ್ವೆ ಕೂಡ ನಕಲಿಯಾಗಿರುತ್ತೆ. ಆದ್ರೆ ಈ ಯಾವ ಹಂತದಲ್ಲಿ ಇದು ಇಡೀ ಒಂದು ಪ್ಲಾನ್ ಕೈ ಕೊಡುತ್ತೆ ಅಂದ್ರೆ, ಯಾವಾಗ ಇಂದ್ರಕುಮಾರ್ ಆಸ್ತಿಯನ್ನ ತನ್ನ ಕೈವಶ ಮಾಡ್ಕೊಬೇಕು, ತನ್ನ ಹೆಸರಿಗೆ ಬರ್ಕೊಬೇಕು ಅಂತ ಹೇಳ್ಬಿಟ್ಟು ಸಾಯಿಬಾ ಮತ್ತು ಅವರ ಸಹಚರರು ಹೊರಡ್ತಾರೆ. ಅವಾಗ ಆತನ ಆಸ್ತಿಯನ್ನ ಅವ್ರ ವಶಕ್ಕೆ ಮಾಡ್ಕೊಳಕ್ ಆಗೋದಿಲ್ಲ, ಅವ್ರ ಹೆಸರು ಮಾಡ್ಕೊಳಕ್ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಸಿಟ್ಟಿಗೆದ್ದ ಸಾಯಿಬಾ ಏನ್ ಮಾಡ್ತಾಳೆ, ತನ್ನ ಸಹಚರ ಜೊತೆ ಸೇರ್ಬಿಟ್ಟು ಆತನನ್ನ ಹತ್ಯೆ ಮಾಡಿಸ್ತಾರೆ. ಆತನ ಶವ ತುಂಬಾ ದಿನ ಯಾರಿಗೂ ಸಿಕ್ಕಿರಲ್ಲ, ಆತ ನಾಪತ್ತೆ ಆಗಿರ್ತಾನೆ ಅಂತಾನೆ ಎಲ್ಲರೂ ಅನ್ಕೊಂಡಿರ್ತಾರೆ. ಆದ್ರೆ ಚರಂಡಿ ಒಂದ್ರಲ್ಲಿ ಆತನ ಶವ ಪತ್ತೆ ಆಗುತ್ತೆ. ಆ ನಂತರ ಇಡೀ ಪ್ರಕರಣವನ್ನ ಪೊಲೀಸರು ಭೇದಿಸಿ ಆತನ ಸಾಮಾಜಿಕ ಜಾಲತಾಣ ಚಟುವಟಿಕೆಗಳನ್ನ ಗಮನಿಸಿದಂತ ಸಂದರ್ಭದಲ್ಲಿ ಸಾಯಿಬಾ ಕೈವಾಡ ಪತ್ತೆ ಆಗುತ್ತೆ. ಈ ಮೂಲಕ UP ಪೊಲೀಸ್ನವರು ಜನಸಾಮಾನ್ಯರಿಗೆ ಇದೇ ಸಂದೇಶವನ್ನ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಸಾಮಾಜಿಕ ಜಾಲತಾಣಗಳಲ್ಲಿ ನಂಟು ಮಾಡ್ಕೊಳ್ಳುವಾಗ ಹುಷಾರಾಗಿರಿ, ಯಾರ ಜೊತೆನಾದ್ರೂ ಸ್ನೇಹ, ಗೆಳೆತನ, ಪ್ರೀತಿ ಇತ್ಯಾದಿ ವಿಚಾರಗಳಿಗೆ ಮುಂದಾಗೋಕ್ ಮುಂಚೆ ಯೋಚನೆ ಮಾಡಿ ಅಂತ UP ಪೊಲೀಸ್ನವರು ಒಂದು ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ರಾಮ್.
ಎಸ್, thank you ತಮ್ಮೆಲ್ಲ ಮಾಹಿತಿಗಾಗಿ ದಿಲೀಪ್.